ಮಾನ್ಯ ಹೈಕೋರ್ಟ್ ಮಾನ್ಯ ಲೋಕಾಯುಕ್ತ ಅಂತ ಇಬ್ಬರು ಈಗ ನಮಗೆ ಕೆರೆ ಒತ್ತುವರಿ ತೆರವುಗೊಳಿಸೋದಕ್ಕೆ ಕೆರೆ ಅಳತೆ ಮಾಡೋದಕ್ಕೆ ಮತ್ತು ಕೆರೆ ಸಂರಕ್ಷಣಾ ಬಗ್ಗೆ ನಿರ್ದಿಷ್ಟವಾದ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ ಅದರ ಪ್ರಕಾರ ನಾವು ಕೆಲಸ ಮಾಡ್ತಾ ಇದ್ದೀವಿ ನಾವು ಡೈಲಿ ಬೇಸ್ ಮೇಲೆ ಕೆರೆ ಒತ್ತುವರಿ ತೆರವುಗೊಳಿಸ್ತಾ ಇದ್ದೀವಿ ದಯವಿಟ್ಟು ನಾವು ಈಗ ಮೊದಲೇ ಹೇಳಿದ್ದೆ ನಾನು ಸಾಕಷ್ಟು ಬಾರಿ ಕೆರೆಯಲ್ಲಿ ಬೆಳೆಗಳು ಇರಬೇಡಿ ತೆರವುಗೊಳಿಸೋಕ್ಕೆ ಬಂದಾಗ ತಡೆ ಮಾಡಬೇಡಿ ಅಂತ ನಿಮಗೆಲ್ಲರೂ ಇರೋ ಒಂದೇ ವಿಷಯ ಏನಂದರೆ ದಯವಿಟ್ಟು ಕೆರೆ ಒತ್ತುವರಿಗೆ ಪಿ ಡಿ ಒಸು ಆರ್ ಐಸು ವಿ ಎಸು ಮತ್ತು ಸರ್ವೆಯನ್ಸ್ ಬಂದಾಗ ಅವರ ಸರ್ಕಾರಿ ಕಾರ್ಯ ಕೆಲಸಕ್ಕೆ ಬಂದಿರ್ತಾರೆ ಅವ್ರನ್ನ ತಡೆ ಮಾಡಬೇಡಿ ಅದು ಕ್ರಿಮಿನಲ್ ಕೇಸ್ನ ಕ್ರಿಮಿನಲ್ ಕೇಸ್ ನಿಮ್ಮ ಮೇಲೆ ಹಾಕೋದಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ ಒಂದು ಎರಡನೇದು ಕೆರೆ ಓದಿನಲ್ಲಿ ನೀವು ಬೆಳೆ ಬೆಳೆದಿದ್ದರೆ ಅದನ್ನು ಈ ಇವ್ರು ತೆರವುಗೊಳಿಸೋ ಟೈಮಲ್ಲಿ ನೀವು ಅದನ್ನ ಮುಂಚೆನೇ ತೆರವು ಏನಾದರೂ ಕಟ್ ಮಾಡ್ಕೊಂಡಿದ್ರೆ ಏನೂ ಪರವಾಗಿಲ್ಲ ಆದರೆ ತೆರವುಗೊಳಿಸೋ ಟೈಮಲ್ಲಿ ಯಾವುದೇ ವಿಷಯದ ಯಾವುದೇ ಕಾರಣ ನೀಡಿ ತಡೆ ಮಾಡಿದ್ರೆ ಒನ್ ಸೆವೆನ್ ಕ್ರಿಮಿನಲ್ ಕೇಸ್ ಬೀಳುತ್ತೆ ಯಾರು ತ ನೀವು ಈ ಪ್ರೊಸಿ ಈ ಪ್ರೊಸೆಸ್ನ ಅಡ್ಡ ಮಾಡಬೇಡಿ ಯಾಕಂದರೆ ಘನ ಉಚ್ಚ ನ್ಯಾಯಾಲಯದ ಆದೇಶದಂತೆ ನಾವು ಕೆಲಸ ಮಾಡ್ತಾಯಿದ್ದೀವಿ ಇದು ನಮ್ಮ ಇದು ಇಮಿಡಿಯೇಟ್ ನಾವು ಪ್ರತಿ ಹದಿನೈದು ದಿವಸಕ್ಕೆ ರಿಪೋರ್ಟ್ ಕೊಡಬೇಕಾಗಿರುತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಹೆಚ್ಚುವರಿಯ ಕಾಳಜಿ ವಹಿಸಿರ್ತಾರೆ ನೀವು ನಾವು ಮೊದಲಿಂದಲೂ ಹೇಳ್ತಾ ಇದ್ವಿ ಬೇರೆ ಎಲ್ಲ ಈವನ್ ಗೋಮಳದಲ್ಲೆಲ್ಲ ಬೆಳೆದಿದ್ದಾಗ ನಾವು ಅಟ್ಲೀಸ್ಟ್ ಒಂದು ಟೈಮ್ ಕೊಟ್ಟು ನಿಮಗೆ ಗೋಮಳದಲ್ಲಿ ಅನಧಿಕೃತವಾಗಿ ಇದ್ದ ಇದಾದಾಗ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆದಾಗ ನಾವು ಟೈಮ್ ಕೊಟ್ಟು ತೆರವುಗೊಳಿಸೋದಕ್ಕೆ ನಮ್ಗೆ ಅವಕಾಶ ಇರುತ್ತೆ ಆದರೆ ಇಲ್ಲಿ ನಮಗೆ ಆ ಥರದ್ದು ಯಾವುದೇ ಅವಕಾಶ ಇರೋಲ್ಲ ಯಾಕಂದರೆ ಇದು ಸಂಪೂರ್ಣವಾಗಿ ಇಲ್ಲೀಗಲ್ ಪ್ರೊಸೆಸ್ ಆಗಿರುತ್ತೆ ದಯವಿಟ್ಟು ಎಲ್ಲರಿಗೂ ಸಹಕರಿಸಿ ಅಂತ ಮತ್ತೊಮ್ಮೆ ಕೇಳಿದ್ವಿ ಸರ್ ಈಗ ಕೆರೆಗಳಲ್ಲಿ ಕೊಳವೆ ಬಾವಿಗಳು ಸಹ ಬಹಳಷ್ಟು ಕಡೆ ಕಾಲ ಕೆರೆಗಳಲ್ಲಿ ಕೊಳವೆ ಕೊಳವೆ ನಾವು ವಶಪಡಿಸಿಕೊಂಡು ಆ ಕೊಳವೆ ಬಾವಿನ ನಾವು ಸಂಬಂಧಿತ ಗ್ರಾಮ ಪಂಚಾಯಿತಿಗಳಿಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀವಿ ಅದನ್ನು ಕುಡಿಯುವ ನೀರಿನ ಯೋಜನೆ ಬಳಸ್ಕೊಬೋದಾಗಿರುತ್ತೆ ವಿತ್ ದ ಪರ್ಮಿಷನ್ ಆಫ್ ಓ ಮತ್ತು ಮಾನ್ಯ ಜಿಲ್ಲಾಧಿಕಾರಿ